ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಅಕ್ಕಮಹಾದೇವಿಯವರ ವಚನಗಳ ಒಂದು ಭಾವಾರ್ಥದ ಬಗ್ಗೆ ನೋಡೋಣ. ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರಣಂಗಳ ಚೇಷ್ಟೆಗೆ ಮನವೇ ಬೀಜ. ಎನಗುಳ್ಳದೊಂದು ಮನ ಆ ಮನ ನಿಮ್ಮಲ್ಲಿ ಸಿಲುಕಿದ ಬಳಿಕ ಎನಗೆ ಉಂಟೆ ಚನ್ನಮಲ್ಲಿಕಾರ್ಜುನ. ಈ ವಚನಗಳ ಭಾವಾರ್ಥ ನೋಡೋಣ. ಪ್ರಸ್ತುತ ಈ ವಚನದ ಸಾಲನ್ನು ಅಕ್ಕಮಹಾದೇವಿಯವರ ವಚನದಿಂದ ಆರಿಸಲಾಗಿದೆ. ನಮ್ಮ ಮನಸ್ಸನ್ನು ಶಿವನಲ್ಲಿರುವ ಇಡುವ ಬಗೆಯನ್ನು ಇಲ್ಲಿ ಅಕ್ಕಮಹಾದೇವಿಯವರು ಪ್ರತಿಬಿಂಬಿಸಿದ್ದಾರೆ. ಆತ್ಮ ಪರಮಾತ್ಮನಲ್ಲಿ ಒಂದಾದಾಗ ಅಂತಹ ಭಕ್ತಿಗೆ ಭವವಿಲ್ಲ ಎಂದು ಹೇಳುವಾಗ ಅಕ್ಕಮಹಾದೇವಿಯು ಈ ವಚನವನ್ನು ರಚನೆ ಮಾಡಿದ್ದಾರೆ. ಸೂರ್ಯೋದಯವಾಗುತ್ತಿದ್ದಂತೆ ಜಗತ್ತಿನ ಎಲ್ಲ ವ್ಯವಹಾರಗಳು ಪ್ರಾರಂಭವಾಗುತ್ತವೆ. ಲೋಕದ ಚಟುವಟಿಕೆಗಳಿಗೆ ಸೂರ್ಯನೇ ಬೀಜಾಂಕುರನು. ಕಾಯ ವಾಚ ಮನಸ ತ್ರಿಕರಣಗಳ ಚೇಷ್ಟೆ ಚಟುವಟಿಕೆಗಳಿಗೆ ಮನಸ್ಸೇ ಕಾರಣ. ದೈಹಿಕ ಮಾನಸಿಕ ವಾಚಕ ಕ್ರಿಯೆಗಳಿಗೆ ಚಾಲನೆ ನೀಡುವುದು ಮನಸ್ಸು. ಜನರು ಈ ಪ್ರಪಂಚದ ಸೆಳೆತದಲ್ಲಿ ಸಿಲುಕಿ ತಮ್ಮ ಮನಸ್ಸನ್ನು ಹರಿಯಬಿಟ್ಟು ಸ್ವೇಚ್ಛೆಯಾಗಿ ಬದುಕು ನಡೆಸಿ ಹಾಳಾಗುತ್ತಾರೆ. ಆದರೆ ತನಗಿರುವ ಒಂದೇ ಮನಸ್ಸು ಶಿವನಲ್ಲಿಯೇ ಸದಾ ನೆಟ್ಟಿರುವುದರಿಂದ ನನಗೆ ಈ ಪ್ರಾಪಂಚಿಕ ಭವಬಂಧನಗಳ ಕಟ್ಟು ಇಲ್ಲವೆಂದು, ಜನನ ಮರಣಗಳ ಭೀತಿ ಇಲ್ಲವೆಂದು ಅಕ್ಕಮಹಾದೇವಿಯು ತಿಳಿಸುತ್ತಾರೆ. ಮನಸ್ಸನ್ನು ಹಾಗೂ ಜೀವನವನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಿ ಎಂದು ಅಕ್ಕಮಹಾದೇವಿಯವರು ಎಚ್ಚರಿಸುತ್ತಾರೆ. ಹೀಗೆ ಆತ್ಮ ಪರಮಾತ್ಮನಲ್ಲಿ ಒಂದಾದಾಗ ಅಂತಹ ಭಕ್ತನಿಗೆ ಭವವಿರುವುದಿಲ್ಲವೆಂಬುದೇ ಈ ವಚನದ ಭಾವಾರ್ಥ. ಅಂದರೆ ನಮ್ಮ ಕಾಯ ವಾಚ ಮನಸ್ಸು, ನಮ್ಮ ಇಂದ್ರಿಯಗಳ ನಿಗ್ರಹವನ್ನು ಇರಿಸಿ ನಮ್ಮ ಮನಸ್ಸನ್ನು ಸದಾ ಶಿವನಲ್ಲಿಯೇ ಕೇಂದ್ರೀಕರಿಸಬೇಕು. ಪ್ರಾಪಂಚಿಕ ಭವಮೋಹಗಳಿಂದ ಅದರಿಂದ ನಾವು ಹೊರಗಡೆ ಬಂದು ಜನನ ಮರಣಗಳ ಭೀತಿಯನ್ನು ಪಡದೆ ತಮ್ಮ ಮನಸ್ಸನ್ನು ಹಾಗೂ ಜೀವನವನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಬೇಕು. ನಮ್ಮ ಆತ್ಮವನ್ನು ಪರಮಾತ್ಮನ ಲೀನವಾಗಕ್ಕೆ ಬಿಡಬೇಕು ಎಂಬುದನ್ನು ಅಕ್ಕಮಹಾದೇವಿಯವರು ಈ ಒಂದು ವಚನದ ಮೂಲಕ ತಿಳಿಸುತ್ತಾರೆ. ನೋಡೋದಲ್ಲ ಸ್ನೇಹಿತರೆ, ಈ ವಚನದ ಭಾವಾರ್ಥ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಅಂತಾರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.